ಮ್ಯಾಕ್ಸ್ ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್.
ಯಾರು ನೋಡು ಮುಂದೆ ಇಲ್ಲಿ.
kiccha! ಹೇಗಿದೆ?
ಅವನು ಮನುಷ್ಯನೇ ತಾನೆ? ಮನುಷ್ಯನ ರೂಪದಲ್ಲಿರೋ ರಾಕ್ಷಸ.
ನಮ್ಮ ಪ್ಲಾನಿಗೆ ಯಾರೇ ಅಡ್ಡ ಬಂದ್ರು ಮಗ್ಸಾಕಿ.
ನಾವು CM form ಹೌಸಲ್ಲಿ ಮೀಟಿಂಗಲ್ಲಿ ಇರ್ತೀವಿ. ಫೋನ್ ಆಫ್ ಆಗಿರುತ್ತೆ. ಏನಾದರೂ ಇಂಪಾರ್ಟೆಂಟ್ ಇದ್ದರೆ ನರಸಿಂಹ ಕಾಂಟ್ಯಾಕ್ಟ್ ಮಾಡಿ. ಹೋಗಿ. ಹುಡುಗರಿದ್ರೆ ಬಿಟ್ಬಿಡು.
ಪ್ರಾಬ್ಲಮ್ ಭಾಳ ಆಗ್ತದೆ ನಿನ್ ಕತೆ.
ಏಡನ್ ರೋಡಲ್ಲಿರೋ ಫ್ಯಾಕ್ಟ್ರಿ ಚೆಕ್ ಮಾಡಿದೆ, ಒಳಗೆ ಯಾರೂ ಇಲ್ಲ.
ಗೈಸ್, ಇವಾಗ ಇಂಟರ್ವಲ್ಲು. ಆಗ್ಲಿಂದ ಇಂಟ್ರಡಕ್ಷನ್ ಕೊಟ್ಟಿಲ್ಲ. ಎಲ್ಲ ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. Welcome back to my new vlog guys. ಇವತ್ತು ಮೇರಿ ಕ್ರಿಸ್ಮಸ್ ಅಂತ ಬೇರೆಯವ್ರು ಹೇಳ್ತಾರೆ, ಹ್ಯಾಪಿ ಕ್ರಿಸ್ಮ್ಯಾಕ್ಸ್ ಎಲ್ಲರಿಗೂ. ಇವಾಗ ಇಂಟರ್ವಲ್ ಬಿಟ್ಟಿದ್ದಾರೆ, ಮಸ್ತಾಗಿದೆ. ಹೇಗ್ ಹೋಗ್ತಿದೆ ಟೈಮ್ ಅನ್ನೋದೇ ಗೊತ್ತಾಗ್ತಿದೆ. ಹೇಗಿತ್ತು?
ಕ್ರೇಜಿ ಆಗೈತೆ.
ಜೋರ ಮಾತಾಡು.
2.5 ವರ್ಷ ಆದ್ಮೇಲೆ ಬಾಸ್ನ ನೋಡ್ತಾ ಇರೋದೇ ಒಂದು ತರ ಹಬ್ಬ ಇದ್ದಂಗೆ.
ಆ ಕೂದ್ಲು, ಆ ಲುಕ್ಕು, ಆ ಕಣ್ಣು, ಏನ್ ಹೇಳ್ಬೇಕು ಹೇಳು.
ದೀಪಾವಳಿ ಮುಗಿದು 2 ತಿಂಗಳಾಗೈತೆ, ನಾವ್ ಇವಾಗ ದೀಪಾವಳಿ ಮಾಡ್ತಾ ಇದೀವಿ.
ದೀಪಾವಳಿ ಜೊತೆಗೆ ಹೊಸ ವರ್ಷ ಇವತ್ತಿನ ಸ್ಟಾರ್ಟ್ ನಮ್ಗೆ.
ಇಂದ ಹೊಸ ವರ್ಷ ಸ್ಟಾರ್ಟು. ಚೆನ್ನಾಗಿದೆ, ಬಂದು ನೋಡ್ಕೊಂಡು ಹೋಗಿ.
ಎಲ್ಲ ಬನ್ನಿ ನೋಡಿ, ಎಲ್ಲ house full guys.
Max ಹತ್ರ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಸೈಲೆನ್ಸ್.
Guys, finally show ಮುಗೀತು. ಅಲ್ಟಿಮೇಟ್ ಆಗಿದೆ. ಒಂದು ನೈಟಲ್ಲಿ ಹಿಂಗೆಲ್ಲ ನಡೆಯತ್ತಾ, ಹಿಂಗೆಲ್ಲ ಶೂಟ್ ಮಾಡ್ಬೋದಾ ಅಂತ ನಮ್ಮ ಬಾಸು ತೋರ್ಸ್ಕೊಟ್ಟವ್ರೆ. ಬ್ರೋ, ಹೇಗಿತ್ತು? ಹೇಗಿತ್ತು?
ಚೆನ್ನಾಗಿತ್ತು ಬ್ರೋ, ಸೂಪರ್ ಆಗಿತ್ತು. Maximum mass.
ಅದೇ
ಮ್ಯಾಕ್ಸಿಮಮ್ ಮಾಸ್ ಥಿಯೇಟ್ರಿಗೆ ಬಂದು ನೋಡ್ರಿ.
ಅಲ್ಲ, ಒಂದು ನೈಟಲ್ಲಿ ಈ ತರ ಎಲ್ಲ ಶೂಟ್ ಮಾಡ್ಬೋದಾ ಅಂತ ಇವತ್ತೇ ನೋಡ್ತೀರಾ ನಾನು. ಬನ್ನಿ, ಈಚೆ ಕಡೆ ಹೋಗಿ ಸಿಗ್ತೀನಿ. ಗೈಸ್, ಫೈನಲಿ ಮುಗಿಸ್ಕೊಂಡು ಹೊಡ್ತಾ ಇದೀನಿ. ಗಾಡಿಯಲ್ಲಿದೆ. Ultimate movie, no words. ನಾನು ಎಲ್ಲ ಮೀಡಿಯಾ ಅವ್ರಿಗೆ, ಯೂಟ್ಯೂಬರ್ಸ್ಗೆ ಎಲ್ಲರಿಗೂ ಒಂದೇ ಹೇಳ್ತಾ ಇದ್ದಿದ್ದು, ಮೂರು ಅಕ್ಷರ ಫಿಲಮ್ ನೋಡೋದಕ್ಕೆ ದಮ್ ಬೇಕು, ಮೂರು ಅಕ್ಷರ ಫಿಲಮ್ನ ಥಿಯೇಟ್ರಿಗೆ ಹಾಕೋಕ್ಕೆ ದಮ್ ಬೇಕು. ಎಷ್ಟೋ ಥಿಯೇಟ್ರಲ್ಲಿ ಹಾಕಿಲ್ಲ ಅಂಥವ್ರಿಗೆ ಹೇಳ್ತಿರೋದು, ನಿಮಗೆಲ್ಲ ದಮ್ಮಿಲ್ಲ, ಈ ಥಿಯೇಟ್ರಿಗೆ ದಮ್ಮಿದೆ, ಅದಕ್ಕೆ ಥಿಯೇಟ್ರಲ್ಲಿ ಹಾಕಿದ್ದಾರೆ, ನಾವು ಬಂದಿದ್ದೀವಿ, ನೋಡಿದ್ದೀವಿ. ಅಲ್ಟಿಮೇಟ್ ಒಂದೊಂದು BGM, ಒಂದೊಂದು ಸಾಂಗು, ಒಂದೊಂದು ಫೈಟು, ಒಂದೊಂದು ಸಸ್ಪೆನ್ಸು, ನೆಕ್ಸ್ಟ್ ಲೆವೆಲ್. ಗೈಸ್, ಈಗ ನನ್ನ ಫ್ರೆಂಡ್ ಹಾದಿ ಅಂತ ಇದ್ದಾನೆ, ಅವ್ರ ಮನೆಗೆ ಬಂದಿದ್ದೀನಿ. ಯಾಕಂದರೆ ಚಾರ್ಜಿಂಗ್ ಹಾಕ್ಕೊಂಡು ಬೇರೆ ಶೋಗೆ ಹೋಗಬೇಕು, ಸೆಕೆಂಡ್ ಶೋಗೆ ತಿರ್ಗಾ. ಸೊ ಮಸ್ತಾಗಿತ್ತು ಫಿಲಮ್ ಮಾತ್ರ. ಬೆಳಗ್ಗೆ ಏನಾಯಿತು ಅಂದರೆ 4:20ಕ್ಕೆ ಅಲಾರಾಮ್ ಇಕ್ಕಿದ್ದೆ. ಅಲಾರಾಮ್ ಹೊಡಿತಿದ್ರು ನಂಗೆ ಗೊತ್ತಾಗಿಲ್ಲ, ಯಾಕೆ ನಂಗೆ ಕೋಲ್ಡ್ ಆಗಿದೆ, ಕಾಫ್ ಇದೆ ಸ್ವಲ್ಪ. ಫುಲ್ ನಾನು ಮಲಗಿದ್ದೆ 2 ಗಂಟೆ ಅನಿಸುತ್ತೆ ಮೋಸ್ಟ್ಲಿ, 2 ಗಂಟೆ ಮಲಗಿದ್ದು. 4:20ಕ್ಕೆಲ್ಲ ಅಲಾರಾಮ್ ಇಕ್ಕಿದ್ದೆ, ಹೊಡೆದಿದೆ, ನಂಗೆ ಕೇಳಿಸೇ ಇಲ್ಲ. ಅದಾದಮೇಲೆ ಒಂದು ಸ್ವಲ್ಪ ಎಚ್ಚರಿಕೆ ಆಯಿತು, ಒಂಚೂರು ಟೈಮಿಂಗ್ ನೋಡ್ತೀನಿ, 5:31. ಜೀವ ಬಾಯಿಗೆ ಬಂತು. ಟಕ್ ಟಕ್ ಅಂತ ರೆಡಿಯಾಗಿ ಯಾವ ಬಟ್ಟೆ ಹಾಕೋದು ಯೋಚನೆ ಮಾಡ್ದಿದ್ರೆ ಯಾವುದೋ ಒಂದು ಸಿಕ್ಕಿತ್ತು ಹಾಕೊಂಬಂದೆ. ಹಾಕ್ಕೊಂಡು ಹಂಗೆ ಗಾಡಿ ಎತ್ಕೊಂಡು ಹೊರಟೆ ಗೈಸ್. 20ರಿಂದ 25 ನಿಮಿಷ ಒಳಗೆ ನಾನು ಕರೆಕ್ಟಾಗಿ ಜಾಲಹಳ್ಳಿ ಏರ್ಫೋರ್ಸ್ ಅಂದರೆ ಗಂಗಮ್ಮ ಸರ್ಕಲಲ್ಲಿ 6 ಗಂಟೆಗಿದ್ದೆ. ಇಲ್ಲಿ ಕರೆಕ್ಟಾಗಿ 6:20ಕ್ಕೆ ಇಲ್ಲಿದ್ದೆ ಪ್ರಸನ್ನ ಥಿಯೇಟ್ರ್ ಹತ್ರ. ಖಾಲಿ ರೋಡಿದ್ದ ಕಾರಣಕ್ಕೆ ನಾನು ಅಷ್ಟು ಬೇಗ ಬಂದೆ. ಎಡಾಬಿರಿ ಬಾಯಿಗೆ ಬಂದಿತ್ತು ಎಲ್ಲ ಕಡೆ ಬರೀ ಹಂಪ್ಸು ಅದು ಇದು, ಸ್ನೋ ಮಾಡಿ ಸ್ನೋ ಮಾಡಿ ಹೆಂಗೆ ಹೊಡ್ಕೊಂಬಂದೆ ಗಾಡಿನ ಅಂದರೆ ಕೇಳೋದೇ ಬೇಡ. ಆ್ಯಂಡ್ ಇಷ್ಟು 2.5 ವರ್ಷ ಕಾದಿದ್ದಕ್ಕೂ ಸಾರ್ಥಕ ಆಯಿತು ಈ ಫಿಲಮ್ ನೋಡಿ. ಆ್ಯಕ್ಚುಲಿ ನರ್ತಕಿಗೆ ಹೋಗ್ಬೇಕಾಗಿದ್ದೀನಿ ನಾನು, ಪ್ರಸನ್ನಗೆ ಬಂದೆ. ಯಾಕಂದರೆ ನರ್ತಕಿಲಿ ಇವ್ನಿಗೆ ಫೋನ್ ಮಾಡಿ ಇನ್ನೇನು ರಿಫ್ರೆಶ್ ಹೊಡೆದೆ, ಸೋಲ್ಡ್ ಔಟ್. 6:30 show, 10:30 show complete sold out, ಒಂದು ಸೀಟ್ ಕೂಡ ಮಿಕ್ಕಿಲ್ಲ. ಆ ಕಾರಣಕ್ಕೆ ಇದಾಯಿತು. And it was amazing. ಮತ್ತೆ ಮ್ಯಾಕ್ಸ್ ಮೂವಿಗೆ ಹೋಗ್ತೀನಿ, ಅದೇ ವ್ಲಾಗ್ ಬರುತ್ತೆ, ಆದರೆ ಬೇರೆ ರೀತಿ ತೋರಿಸ್ತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮಸ್ಟ್ ವಾಚ್ ಅಂತಲೇ ಹೇಳ್ಬೋದು. ಇದಕ್ಕೆ ಚಿಕ್ಕವರೇ ನೋಡಬೇಕು, ದೊಡ್ಡವರೇ ಎಲ್ಲರೂ ನೋಡ್ಬೋದು. ಒಂದು ರಾತ್ರಿಲಿ ಏನೇ ಒಂದು ಸೋಷಿಯಲ್ ಮೆಸೇಜ್ ಕೂಡ ಇದೆ, ರಾಜಕೀಯಲ್ಲಿದ್ದು ಏನೇನು ಮಾಡ್ತಾರೆ, ಯಾವ ರೀತಿ ಇರುತ್ತೆ ಅದು ಇದೆ. ಆ್ಯಂಡ್ ಮಸ್ಟ್ ವಾಚ್ ಅಂತಲೇ ಹೇಳ್ತೀನಿ. ಸ್ಟೋರಿ ಏನು ಅಂತ ಹೇಳೋಕ್ಕೋಗಲ್ಲ. ಒಂದು ನೈಟಲ್ಲಿ ಈ ಥರನೂ ತೆಗಿಬೋದಾ ಅಂತ ಗೊತ್ತಾಗಿದ್ದು ನಂಗೆ ಇವತ್ತೇ. ಒಂದೇ ಒಂದು ನೈಟು, ಅದು ಟೈಮಿಂಗ್ಸ್ ಕೂಡ ತೋರಿಸ್ತಾ ಇದ್ದಾರೆ ಕೆಳಗಡೆ, ಇಷ್ಟೊತ್ತು ಇಲ್ಲಿ ಹಿಂಗೆ ಎಷ್ಟು ನಡೀತಿದೆ, ಹಿಂಗೆ ಹಿಂಗೆ ನಡೀತಿದೆ, ಒಂದು ನೈಟಲ್ಲಿ ಎಷ್ಟೊತ್ತಾಗತ್ತೆ.
ಸಿಕ್ಕಾಪಟ್ಟೆ ಚೆನ್ನಾಗಿ ತೋರಿಸಿದ್ದಾರೆ. And hats off to the team and Praveen bro, hats off, ಸಖತ್ತಾಗಿ ಮಾಡಿದ್ದೀರಾ. ಫಸ್ಟ್ ಫಿಲಮ್ ಆದರೂ ಮಸ್ತಾಗಿದೆ. ಆ್ಯಂಡ್ ನಿಮ್ಮ ಆ ಲುಕ್ಕು, ಆ ಸ್ಟೈಲು, ಆ ಇದರಲ್ಲಿ ಸ್ಕ್ರೀನ್ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಟೋಟಲಿ ಹೇಳಬೇಕಂದ್ರೆ ಮ್ಯಾಕ್ಸಿಗೆ ಮ್ಯಾಕ್ಸಿಮಮ್ ಮಾಸ್ ಸೌಂಡ್ ಮಾಡಿ ಬಂದಿದೆ, ಎಲ್ಲ ಕಡೆ ಹೌಸ್ಫುಲ್ಸ್ ಆಗಿದೆ. ಆ್ಯಂಡ್ ಬನ್ನಿ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಆವತ್ತನಕ ಯಾವಾಗಲೂ ಹೇಳ್ತಾರೆ ಒಂದೇ ಮಾತು, ಗೆದ್ದ ಗೆಲುವು ಒಂದೇ ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. See you in the next vlog. Take care, bye bye bye. Jai Kiccha boss, bye guys.